ನಮಸ್ತೆ ಗೆಳೆಯರೆ, ತಮಗೆಲ್ಲರಿಗೂ Raman Tutorials for GK ಚಾನಲ್ಗೆ ಆತ್ಮೀಯ ಸ್ವಾಗತ. ಈ ದಿನ ನಾನು ಒಂದು ಪ್ರಮುಖವಾದ ವಿಚಾರಗಳ ದಾರನ್ನು ತರ್ತಾ ಇದ್ದೀನಿ. ಸಾಮಾನ್ಯ ವಿಜ್ಞಾನ. ಈ ವಿಜ್ಞಾನ ಸಾಮಾನ್ಯ ವಿಜ್ಞಾನದ ಕೆಲವು ಅತ್ಯುತ್ತಮ 25 ಪ್ರಶ್ನೆಗಳನ್ನು ತರ್ತಾ ಇದ್ದೀನಿ, ಹಾಗೆ ಅವುಗಳ ವಿವರಣೆಯೊಂದಿಗೆ ತರ್ತಾ ಇದ್ದೀನಿ. ಹಾಗಾದರೆ ತರಗತಿಯನ್ನು ಆರಂಭಿಸೋಣ. ನೋಡಿ ಸ್ನೇಹಿತರೆ, ಒಂಟೆಯ ಬೆನ್ನಿನ ಮೇಲೆ ದಿಬ್ಬ ಇರುತ್ತೆ, ತಾವು ನೋಡಿರ್ತೀರಲ್ಲ, ನಾನು ಹೇಳ್ತಿರೋ ಮಾತು ಇಲ್ಲಿದೆ ನೋಡಿ. ಈ ಒಂಟೆಯ ಮೇಲಿರುವ ಬೆನ್ನಿನ ದಿಬ್ಬ ಕೆಲವೊಮ್ಮೆ ಹೆಚ್ಚಾಗುತ್ತೆ, ಕೆಲವೊಮ್ಮೆ ಕಡಿಮೆ ಆಗುತ್ತೆ. ಯಾಕೆ ಹೀಗಾಗುತ್ತೆ ಅಂತ ಯೋಚನೆ ಮಾಡೋದಾದರೆ, ಆ ಬೆನ್ನಿನ ದಿಬ್ಬದ ಮೇಲೆ ಏನಿರುತ್ತೆ ಅಂದರೆ ಅದರಲ್ಲಿ ಕೊಬ್ಬಿನ ಅಂಶ ಇರುತ್ತೆ, ಹೌದ್ರಾ? ಅದೇನಾಗುತ್ತೆ, ಒಂಟೆಗೆ ಹಸಿವಾದಾಗ ಆ ಕೊಬ್ಬಿನ ಅಂಶವನ್ನು ಅದು ಬಳಸ್ಕೊಳ್ಳುತ್ತೆ. ಹಾಗೆಯೇ ಅದು ಬೇರೆ ಸಂದರ್ಭದಲ್ಲಿ ಆಹಾರ ಸಿಕ್ಕಾಗ ಸಂಗ್ರಹಿಸುತ್ತೆ. ಈ ಮೂಲಕ ಆ ದಿಬ್ಬ ಹೆಚ್ಚಾಗೋದು ಕಡಿಮೆ ಆಗೋದಕ್ಕೆ ಕಾರಣ ಆಗುತ್ತೆ. ನೋಡಿ, ಈ ತಿಮಿಂಗಿಲನ ನಾವು greatest diver in the world ಅಂತ ಕರಿತೀವಿ. ಡೈವರ್ ಅಂತಾರೆ ಓದಿ, ಡ್ರೈವರ್ ಅಂತಾರೆ ಓದಿ. ಹಾಗಾದರೆ ಇದನ್ನು ಗ್ರೇಟೆಸ್ಟ್ ಡ್ರೈವರ್ ಅಥವಾ ಡೈವರ್ ಅಂತ ಕರೀದಕ್ಕೆ ಕಾರಣ ಏನು ಯೋಚನೆ ಮಾಡಿದರೆ ಭಾಳ ಸುಲಭ. ಒಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಏನಪ್ಪ ಅಂತಂದರೆ, 2 ಗಂಟೆಗಳ ಕಾಲ ಅದು ನೀರಿನಲ್ಲೇ ಇರಬಲ್ಲದು. ಅಂದರೆ ನೀರಿನಲ್ಲಿ ಅದು ಉಸಿರಾಟ ಕ್ರಿಯೆಯನ್ನು ಸುಲಭವಾಗಿ ಮಾಡಬಲ್ಲದು ಇತರ ಜಲಚರ ಜೀವಿಗಳಿಗಿಂತಲೂ. ಹಾಗೆಯೇ 3000 ಮೀಟರ್ ಆಳದಲ್ಲೂ ಕೂಡ ಅದು ಈಜಬಲ್ಲದು. ಆದ್ದರಿಂದ ಇದನ್ನು ಗ್ರೇಟೆಸ್ಟ್ ಡೈವರ್ ಅಂತ ಕರೀತಾರೆ ಅಥವಾ ಡ್ರೈವರ್ ಅಂತ ಕರೀತಾರೆ. ಬಾವಲಿಗಳನ್ನು ನೋಡಿದಿರಲ್ಲ, ಈ ಬಾವಲಿಗಳನ್ನು ಅಲ್ಟ್ರಾ ಸಾನಿಕ್ ಪ್ರಾಣಿಗಳು ಅಂತ ಕರೀತಾರೆ. ಯಾಕೆ ಹೀಗೆ ಕರೀತಾರೆ? ಈ ಬಾವಲಿಗಳು ಕತ್ತಲಲ್ಲಿ ಅವು ಚಲಿಸ್ಬೋದು, ನಿಶಾಚರ ಜೀವಿಗಳು ಅಂತ ಕರೀತಾರೆ. ಹಾಗಾದರೆ ಯಾಕೆ ಅಂತಂದರೆ, ಬಾವಲಿಗಳು ಒಂದು ಅಲ್ಟ್ರಾಸಾನಿಕ್ ಶಬ್ದದ ಅಲೆಗಳನ್ನು ಉತ್ಪತ್ತಿ ಮಾಡುತ್ತೆ. ಈ ಅಲೆಗಳು ದೂರ ಚಲಿಸ್ತಾ ಇರುವಾಗ ಯಾವ್ದಾದ್ರು ವಸ್ತುಗಳು ತಾಗಿದರೆ ಅದು ವಾಪಸ್ ಬರುತ್ತೆ. ಈ ಮೂಲಕ ಆ ವಸ್ತುವಿನ ಅಂತರವನ್ನು ನಿರ್ಧಾರ ಮಾಡುತ್ತೆ. ಆದ್ದರಿಂದ ಬಾವಲಿಗಳನ್ನು ಅಲ್ಟ್ರಾಸಾನಿಕ್ ಪ್ರಾಣಿಗಳು ಅಂತ ಕರೀತಾರೆ. ಇದೇ ಟೆಕ್ನಾಲಜಿನ ಈ ಜಲಾಂತರ್ಗಾಮಿಗಳಲ್ಲಿ ಬಳಸಲಾಗುತ್ತೆ. ಆ ಮೂಲಕ ವಿರೋಧಿ ಬಂಕರ್ಗಳನ್ನು ಅಥವಾ ವಿರೋಧಿ ಜಲಾಂತರ್ಗಾಮಿಗಳನ್ನು, ಸಬ್ಮೆರಿನ್ಸ್ಗಳನ್ನು ಲೊಕೇಟ್ ಮಾಡ್ತಾರೆ ಸ್ನೇಹಿತರೆ. ಅಲ್ಟ್ರಾಸಾನಿಕ್ ಟೆಕ್ನಾಲಜಿ ತುಂಬಾ ಇಂಪಾರ್ಟೆಂಟ್ ಟೆಕ್ನಾಲಜಿ ಸರ್ವೈವಲ್ ಆಗೋದಕ್ಕೆ. ವಿದ್ಯುತ್ ಹೀಟರ್ಗಳನ್ನು ನೋಡಿದಿರಿ, ಇದರಲ್ಲಿ ತಾಮ್ರ ತಂತಿಯನ್ನು ಬಳಸೋದಿಲ್ಲ ಯಾವುದಾದ್ರೂ ಯಾಕೆ ಅಂತ ಯೋಚನೆ ಮಾಡಿದ್ದೀರಾ? ಕಾರಣ ಎಷ್ಟೇ ಸ್ನೇಹಿತರೆ, ವಿದ್ಯುತ್ ತಂತಿ ಸುಮಾರು 1830 ಸೆಲ್ಸಿಯಸ್ ಉಷ್ಣಾಂಶದಲ್ಲಿ ಏನಾಗುತ್ತೆ, ವಾತಾವರಣದಲ್ಲಿರುವ ಆಮ್ಲಜನಕದೊಂದಿಗೆ ವರ್ತಿಸುತ್ತೆ.
ಅಲ್ಲದೆ ಅದು ಕಪ್ಪು ಪುಡಿಯನ್ನು ನಿರ್ಮಾಣ ಮಾಡುತ್ತೆ. ಆದರೆ ಹೀಟರ್ನ ಉದ್ದೇಶ ಏನಪ್ಪ ಅಂತಂದರೆ ಹೆಚ್ಚೆಚ್ಚು ಉಷ್ಣಾಂಶನ ಒದಗಿಸೋದು. ಆದರೆ ಅದರ ಮಿತಿ ಏನಿದೆ 10,830 ಸೆಲ್ಸಿಯಸ್ ಇರೋದ್ರಿಂದ ಅದು ಗಾಳಿಯಿಂದ ವರ್ತಿಸೋದ್ರಿಂದ ವಾಟರ್ ಹೀಟರ್ನಲ್ಲಿ ಉಷ್ಣಾಂಶ ಹೆಚ್ಚಾಗಿ ಅದು ತಾಳೋ ಶಕ್ತಿ ಕಡಿಮೆ ಆಗುತ್ತೆ. ಹಾಗಾಗಿ ವಾಟರ್ ಹೀಟರ್ ಕೆಡಬಹುದು ಅನ್ನುವಂಥ ಉದ್ದೇಶದಿಂದ ಅದನ್ನು ತಾಮ್ರದ ಇದನ್ನು ಅದರಲ್ಲಿ ಬಳಸಲ್ಲ, ಅಂಶವನ್ನು ಅದರಲ್ಲಿ ಬಳಸೋಲ್ಲ. ನೋಡಿ, ಬೇಸಿಗೆಯಲ್ಲಿ ವಿದ್ಯುತ್ ತಂತಿಗಳು ಜೋತು ಬಿದ್ದಿರುತ್ತೆ, ಆದರೆ ಬೇರೆ ಸಂದರ್ಭದಲ್ಲಿ ಅದು ಸ್ಟ್ರೈಟಾಗಿರುತ್ತೆ. ಕಾರಣ ಭಾಳ ಸುಲಭ ಇದೆ. ಕಾರಣ ಇಷ್ಟೇ, ಲೋಹಗಳು ಶಾಖದಿಂದ ಹಿಗ್ಗುತ್ತೆ ಅದರಲ್ಲಿ. ಆದರೆ ಬೇಸಿಗೆಯಲ್ಲಿ ವಿದ್ಯುತ್ ತಂತಿಗಳು ಕಾಯೋದ್ರಿಂದ ಹಿಗ್ಗಿ ಜೋತು ಬೀಳುತ್ತೆ. ಶಾಖದಿಂದ ಅವೇನಾಗುತ್ತೆ, ಹಿಗ್ಗುತ್ತೆ. ಹಾಗೆಯೇ ಶಾಖ ಕಡಿಮೆ ಆದಾಗ ಕುಗ್ಗುತ್ತೆ. ಆ ಕಾರಣದಿಂದಾಗಿ ಅವು ಜೋತು ಬೀಳುತ್ತೆ. ನೋಡಿ, ಈ ನೀರಿನ ಹನಿ ಅಥವಾ ಪಾದರಸದ ಹನಿಯನ್ನು ನೀವು ಗಾಜು ಮೇಲೆ ಹಾಕಿದಾಗ ಯಾವಾಗಲೂ ರೌಂಡ್ ಶೇಪಲ್ಲೇ ಬಂದು ಕೂರುತ್ತೆ, ಈ ಚಿತ್ರದಲ್ಲಿ ಕಾಣುತ್ತಿರುವ ಹಾಗೆ. ಯಾಕೆ ಅಂದರೆ ದ್ರವಗಳಲ್ಲಿ ಕಂಡುಬರುವ ಮೇಲ್ಮೈ ಆಕರ್ಷಣ, ಈ ಆಕರ್ಷಣ ಕ್ರಿಯೆಯಿಂದಾಗಿ ಈ ರೀತಿ ಆಗುತ್ತೆ. ದ್ರವದ ಮೇಲ್ಮೈ ಅಣುಗಳು ಜೊತೆಯಾಗಿ ಪೊರೆಯಂತೆ ವರ್ತಿಸುತ್ತೆ. ಹಾಗಾಗಿ ಮೇಲ್ಮೈಲಿರುವ ಅಣುಗಳು ಒಳಭಾಗದಲ್ಲಿರುವ ಅಣುಗಳ ಮೇಲೆ ಒತ್ತಡ ಹೇರುತ್ತೆ, ಸಾಧ್ಯವಾದಷ್ಟು ಕಡಿಮೆ ಗಾತ್ರದಲ್ಲಿ ಇರುವಂತೆ ಮಾಡುತ್ತೆ. ಹಾಗಾಗಿ ನೀರಿನ ಬಿಂದು ಅಥವಾ ಡ್ರಾಪ್ ಆಫ್ ವಾಟರ್ ಏನಾಗುತ್ತೆ, ಗೋಳಾಕಾರದಲ್ಲಿ ಯಾವಾಗಲೂ ಇರುತ್ತೆ. ಈಗ ಧೂಮಕೇತುವನ್ನು ನೋಡಿದಿರಿ. ಧೂಮಕೇತುವಿನ ಬಾಲ ಸೂರ್ಯನಿಂದ ದೂರ ಸರಿಯಲು ಕಾರಣ ಏನು ಅಂತ ತಿಳಿಯೋಣ. ಯಾವ ನೋಡಿ, ದೂರದಲ್ಲಿ ಏನಾಗುತ್ತೆ ಅಂತಂದರೆ, ದೂರದಲ್ಲಿ ಬಾಲ ಏನಿದೆ ಅಂತಂದರೆ ತೆಳು ಇದೆ, ಆದರೆ ಮುಂದೆ ಅದರದ್ದು ಮೂತಿ ದೊಡ್ಡದಾಗಿದೆ. ಕಾರಣ ಏನು? ಇದಕ್ಕೆ ಕಾರಣ ಕೇಂದ್ರಾಭಿಮುಖ ಬಲ. ಧೂಮಕೇತು ಸೂರ್ಯನ ಸುತ್ತ ವೃತ್ತಾಕಾರದಲ್ಲಿ ಚಲಿಸುತ್ತಿರುವಾಗ ಏನಾಗುತ್ತೆ, ಹೆಚ್ಚು ಸಾಂದ್ರತೆ ಇರುವ ತಲೆ ಏನು ಮಾಡುತ್ತೆ, ಸೂರ್ಯನ ಕಡೆಗೆ ಇದ್ದರೆ ಬಾಲವು ಸೂರ್ಯನಿಂದ ದೂರ ಇರುತ್ತೆ. ನೋಡಿ, ಕಬ್ಬಿಣ ತುಕ್ಕು ಹಿಡಿದಿರುತ್ತೆ, ಹೌದಾ ಅಲ್ವಾ? ಇದಕ್ಕೆ ತುಕ್ಕು ಹಿಡಿಯೋದ್ರ ಜೊತೆಗೆ ಅದರಲ್ಲಿ ತೂಕ ಹೆಚ್ಚಾಗ್ತಾ ಹೋಗುತ್ತೆ. ಯಾಕೆ ಈ ತೂಕ ಹೆಚ್ಚಾಗುತ್ತೆ ಅಂದರೆ, ಕಬ್ಬಿಣವು ವಾತಾವರಣದಲ್ಲಿರುವ ಆಮ್ಲಜನಕದೊಂದಿಗೆ ವರ್ತಿಸಿ ಕಬ್ಬಿಣದ ಆಕ್ಸೈಡನ್ನು ಏನು ಮಾಡುತ್ತೆ, ನಿರ್ಮಿಸುತ್ತೆ. ಅದನ್ನೇ ನಾವು ಕಬ್ಬಿಣದ ಆಕ್ಸೈಡನ್ನು ತುಕ್ಕು ಅಂತ ಕರಿತೀವಿ, ರಸ್ಟ್ ಅಂತ ಕರಿತೀವಿ. ತುಕ್ಕು ಹಿಡಿದ ಕಬ್ಬಿಣ ತೂಕ ಹೆಚ್ಚಾದಂತೆ ಏನು ಮಾಡುತ್ತೆ, ಹೆಚ್ಚವಾದಂಥ ತೂಕ ಹೀರಲ್ಪಟ್ಟು ಆಮ್ಲಜನಕ ಪ್ರಮಾಣಕ್ಕೆ ಸಮನಾಗಿರುತ್ತೆ. ಅಂದರೆ ಹೆಚ್ಚೆಚ್ಚು ತೂಕ ಆದಷ್ಟು ಅದರಲ್ಲಿ ಆಮ್ಲಜನಕದ ಪ್ರಮಾಣ ಹೆಚ್ಚಾಗ್ತಾ ಹೋಗುತ್ತೆ. ಹೀಗಾಗಿ ಅದರ ತೂಕ ಹೆಚ್ಚಾಗ್ತಾ ಹೋಗುತ್ತೆ. ರಾತ್ರಿ ವೇಳೆ ಮರದ ಕೆಳಗಡೆ ಮಲಗಬಾರ್ದು ಅಂತ ಹೇಳ್ತಾರೆ. ಕಾರಣ ಇಷ್ಟೇ, ಹಿರಿಯರು ಯಾವಾಗಲೂ ಹೇಳ್ತಾರೆ ಮರದ ಕೆಳಗಡೆ ಮಲಗಬಾರ್ದು. ಯಾಕೆ ಅಂದರೆ ದ್ಯುತಿ ಸಂಶ್ಲೇಷಣಾ ಕ್ರಿಯೆ ನಡೀತಾ ಇರುತ್ತಲ್ಲ, ಆ ದ್ಯುತಿ ಸಂಶ್ಲೇಷಣಾ ಕ್ರಿಯೆ ನಡೀತಿರುವಾಗ ಏನು ಮಾಡುತ್ತೆ, ಸಸಿಗಳು ಅವು ಸಸಿಗಳಲ್ಲಿರುವ ಪತ್ರಹರಿತು ಮತ್ತೊಂದು ಎಲ್ಲ ಸಂಶ್ಲೇಷಣೆ ಒಳಪಡುತ್ತಿರುವಾಗ ಉಸಿರಾಟ ಕ್ರಿಯೆ ಅವಕ್ಕೂ ಕೂಡ ಏನು ಬೇಕಾಗುತ್ತೆ? ಆಮ್ಲಜನಕದ ಅವಶ್ಯಕತೆ ಇರುತ್ತೆ. ಆದರೆ ಅದು ಆ ಟೈಮ್ನಲ್ಲಿ ಅವು ಆಮ್ಲಜನಕವನ್ನು ಅವು ಉತ್ಪತ್ತಿ ಮಾಡ್ತಾ ಇರುತ್ತೆ. ಆವಾಗ ದ್ಯುತಿ ಸಂಶ್ಲೇಷಣೆ ಕ್ರಿಯೆಯಲ್ಲಿ ಅಂದರೆ ಡೇ ಟೈಮಲ್ಲಿ ಅವುಗಳಲ್ಲಿ ಆಮ್ಲಜನಕ ಹೆಚ್ಚಿನ ಪ್ರಮಾಣದಲ್ಲಿರುತ್ತೆ, ಕಾರ್ಬನ್ ಡೈಆಕ್ಸೈಡ್ ಕಡಿಮೆ ಪ್ರಮಾಣದಲ್ಲಿ ಆಗ್ತಾ ಇರುತ್ತೆ. ಆದರೆ ರಾತ್ರಿ ವೇಳೆ ಏನಾಗುತ್ತೆ? ದ್ಯುತಿ ಸಂಶ್ಲೇಷಣೆ ಕ್ರಿಯೆ ನಿಲ್ಲುತ್ತೆ. ಆಮ್ಲಜನಕ ಅದರ ಒತ್ತಡದಲ್ಲಿ ಆಮ್ಲಜನಕ ಗಿಡದ ಸುತ್ತ ಮರದ ಸುತ್ತ ಆಮ್ಲಜನಕದ ಒತ್ತಡ ಕಡಿಮೆ ಆಗುತ್ತೆ, ಕಾರ್ಬನ್ ಡೈಆಕ್ಸೈಡ್ ಹೆಚ್ಚು ಪ್ರಮಾಣದಲ್ಲಿ ಉಂಟಾಗುತ್ತೆ. ಹಾಗಾಗಿ ಏನಾಗುತ್ತೆ? ತೀವ್ರ ಆಮ್ಲಜನಕದ ಕೊರತೆ ಉಂಟಾಗುತ್ತೆ ಅದರ ಸಸಿಯ ಸುತ್ತಲೂ. ಹಾಗಾಗಿ ಆ ರಾತ್ರಿ ವೇಳೆ ಆ ವ್ಯಕ್ತಿ ಮರದ ಕೆಳಗಡೆ ಮಲಗುವ ವ್ಯಕ್ತಿಗೆ ಆಮ್ಲಜನಕದ ಕೊರತೆ ಉಂಟಾಗಿ ಉಸಿರಾಟದ ತೊಂದರೆಗೊಳಗಾಗಿ ಅವನು ಹಾರ್ಟ್ ಅಟ್ಯಾಕ್ ಮತ್ತು ಇತರ ತೊಂದರೆಗಳಿಗೆ ಒಳಗಾಗುವ ಸಾಧ್ಯತೆ ಹೆಚ್ಚಿರುತ್ತೆ. ಹಾಗಾಗಿ ಏನು ಮಾಡ್ತಾರೆ, ಇಷ್ಟೇ ನಾನು ಹೇಳೋದು ಮಾತಿನ ಉದ್ದೇಶ ಇಷ್ಟೇ. ರಾತ್ರಿ ಸಮಯದಲ್ಲಿ ಮರದ ಸುತ್ತಲೂ ಆಮ್ಲಜನಕದ ವಾತಾವರಣ ಕಡಿಮೆ ಆಗುತ್ತೆ, ಸಸಿಗಳು ಕಾರ್ಬನ್ ಡೈಆಕ್ಸೈಡನ್ನು ಹೆಚ್ಚು ಬಿಡೋಕ್ಕೆ ಶುರು ಮಾಡುತ್ತೆ. ಆದರೆ ಇದೇ ಪ್ರಭಾವ ಡೇ ಟೈಮಲ್ಲಿ ಇರೋದಿಲ್ಲ. ಯಾಕಂದರೆ ಆ ಟೈಮಲ್ಲಿ ದ್ಯುತಿ ಸಂಶ್ಲೇಷಣೆ ಕ್ರಿಯೆಯಿಂದಾಗಿ ಆಮ್ಲಜನಕ ಹೆಚ್ಚು ಉತ್ಪಾದನೆ ಸಸಿಗಳಲ್ಲಿ ಆಗುತ್ತೆ. ಹಾಲು ಹುಳಿಯಾಗಲು ಯಾವ ಅಂಶ ಕಾರಣ? ಭಾಳ ಸುಲಭ. ಲ್ಯಾಕ್ಟೋಸ್ ಲ್ಯಾಕ್ಟಿಕ್ ಅನ್ನುವಂಥ ಆಮ್ಲ ಹಾಲಲ್ಲಿರುತ್ತೆ. ಅದೇನು ಮಾಡುತ್ತೆ? ಪರಿವರ್ತನೆ ಆಗಿ ಹುಳಿಯಾಗುತ್ತೆ. ಹಾಗೆ ತಿಮಿಂಗಿಲ ಸಂಬಂಧಪಟ್ಟಂಥ ಮತ್ತೊಂದು ಪ್ರಶ್ನೆಯನ್ನು ತಗೊಂಬರ್ತಾ ಇದ್ದೀನಿ. ತಿಮಿಂಗಿಲ ಯಾವ ರೂಪದಲ್ಲಿ ಆಹಾರವನ್ನು ಸಂಗ್ರಹಿಸುತ್ತೆ ಅಂದರೆ ನೋಡಿ, ತಿಮಿಂಗಿಲದಲ್ಲಿ ಅಡಿಫೋಸ್ ಅಂಗಾಂಶ ಇರುತ್ತೆ. ಅದು ಏನು ಮಾಡುತ್ತೆ? ಅಡಿಫೋಸ್ ಅಂಗಾಂಶದ ರೂಪದಲ್ಲಿ ಆಹಾರವನ್ನು ಸಂಗ್ರಹಿಸುತ್ತೆ. ಈ ಅಂಗಾಂಶ ಹಸಿವು ದೇಹಕ್ಕೆ ಪಿಷ್ಟವನ್ನು ಒದಗಿಸುತ್ತೆ. ಏನು ಮಾಡುತ್ತೆ ಇದು? ದೇಹಕ್ಕೆ ಪಿಷ್ಟವನ್ನು, ಶಕ್ತಿಕಾರಕವನ್ನು ಅದು ಒದಗಿಸುತ್ತೆ. ಎತ್ತರ ಪ್ರದೇಶಗಳಲ್ಲಿ ನೀವು ಯಾವಾಗಾದ್ರು ಹೋಗಿದ್ದೀರಾ? ಇಲ್ವೇ? ಹೋಗಿದ್ದರೆ ಏನಾಗುತ್ತೆ, ಎತ್ತರ ಪ್ರದೇಶಗಳಲ್ಲಿ ತುಂಬ ಹೈಯೆಸ್ಟ್ ಪೀಕ್ ಇರೋ, ಆಲ್ಟಿಟ್ಯೂಡ್ ಇರೋಂಥ ಪ್ಲೇಸಸ್ಸಲ್ಲಿ ಉಸಿರಾಟದ ತೊಂದರೆ ಕಂಡು ಬರುತ್ತೆ. ಕೆಲವರಿಗೆ ಡಿಸಿನೆಸ್ ಬರುತ್ತೆ, ತಲೆ ತಿರುಗುತ್ತೆ, ಸುಸ್ತಾಗುತ್ತೆ. ಯಾಕೆ ಹೀಗೆ ಅಂದಾಗ ನೋಡಿ, ಎತ್ತರವಾದಂಥ ಪ್ರದೇಶದಲ್ಲಿ ಕಡಿಮೆ ವಾಯುವಿನ ಒತ್ತಡ ಇರುತ್ತೆ, ಹಾಗೆಯೇ ಆಮ್ಲಜನಕದ ಪ್ರಮಾಣ ಕಡಿಮೆ ಇರುತ್ತೆ. ಹಾಗಾಗಿ ಉಸಿರಾಟದ ತೊಂದರೆ ಆಗುತ್ತೆ. ಹಾಗಾಗಿ ಈ ಮೌಂಟೇನ್ ಕ್ಲೈಂಬಿಂಗ್ ಮಾಡೋವಂಥವ್ರು, ಅದರಲ್ಲೂ ಕೂಡ ಹೈಯೆಸ್ಟ್ ಪೀಕ್ ಹಿಮಾಲಯ ರೇಂಜಸ್ಸಲ್ಲಿರುವಂತಹ ಸಾಕಷ್ಟು ಈ ಪೀಕ್ಸನ್ನ ವಿಸಿಟ್ ಮಾಡಬೇಕು ಅಂದ್ಕೊಂಡವ್ರು ಏನು ಮಾಡ್ತಾರೆ, ತಮ್ಮ ಜೊತೆಗೆ ಆಮ್ಲಜನಕದ ಸಿಲಿಂಡರನ್ನು ಒಯ್ತಾರೆ.
ಇದೇ ಕಾರಣ ಇರುತ್ತೆ. ನೀರಿನಲ್ಲಿ ಭಾರದ ವಸ್ತುವನ್ನು ಎತ್ತೋದು ಸುಲಭ ಯಾಕೆ? ನೋಡಿ, ನೀರಲ್ಲಿ ಇದ್ದಾಗ ಎಂತಿಂಥ ವಸ್ತುಗಳನ್ನು ಮೇಲೆತ್ತಬೋದು ತತ್ಕ್ಷಣ. ಕಾರಣ ಏನು ಅಂದರೆ ಭಾಳ ಸುಲಭ ಇದೆ. ನೀರಿಗೆ ಮೇಲ್ಮೈ ಎಳೆತ ಉಂಟಾಗುತ್ತೆ. ನೀವು ಒಂದು ವಸ್ತುನ ಎತ್ತಾಗ ಏನಾಗುತ್ತೆ ಉಂಟಾಗುತ್ತೆ. ಆರ್ಕಿಮಿಡಿಸ್ ತತ್ವದ ಅನ್ವಯ ಏನಾಗುತ್ತೆ, ಕಡಿಮೆಯಾದಂಥ ತೂಕದಷ್ಟೇ ಪ್ರಮಾಣದ ನೀರು, ಅಂದರೆ ನೀರಲ್ಲಿ ವಸ್ತುವನ್ನು ಹಾಕಿರ್ತೀರಿ, ಆ ನೀರು ಒಳಗಡೆ ಇರುತ್ತೆ. ಮೇಲೆತ್ತಿದಾಗ ಅಷ್ಟು ಪ್ರಮಾಣದ ನೀರು, ಆ ತೂಕ ಕಡಿಮೆ ಆಗುತ್ತೆ, ಅಷ್ಟು ಪ್ರಮಾಣದ ನೀರು ಮೇಲ್ಮೈ ಒತ್ತುತ್ತೆ. ಹಾಗಾಗಿ ಆ ಫೀಲ್ ಆಗುತ್ತೆ ವಸ್ತು ಭಾರ ಕಡಿಮೆಯಾಗಿದೆ ಅಂತ. ಹಾಗಾಗಿ ಸಾಕಷ್ಟು ಶಿಪ್ಪಿಂಗ್ ಯಾರ್ಡಲ್ಲಿ ಆ ನೀರಲ್ಲಿಂದ ಯಾವ್ದಾರು ಮೇಲೆತ್ತೋದು ಅವರಿಗೆ ಸುಲಭ ಅನಿಸುತ್ತೆ. ಹಾಗೆಯೇ ಆನೆಗಳು ಕೂಡ ನೀರಿನಲ್ಲಿ ಅವ ಮಿಲನ ಮಹೋತ್ಸವವನ್ನು ಆಚರಿಸುತ್ತೆ. ಯಾಕೆ ಹೀಗೆ? ನಿಮಗೆ ಗೊತ್ತು, ಆನೆಗಳ ತೂಕ ದೊಡ್ಡ ಪ್ರಮಾಣದಲ್ಲಿ ಇರುತ್ತೆ. ಅವುಗಳಿಗೆ ಮಿಲನ ಮಹೋತ್ಸವ ಆಚರಿಸೋದಕ್ಕೆ ನೀರಿಗಿಂತ ಉತ್ತಮ ಸ್ಥಳ ಇಲ್ಲ. ನೀರಿಗೆ ಈಗಿನ ಹೇಳಿದ್ದೀನಿ, ಮೇಲ್ಮುಖ ಎಳೆತ ಇರೋದ್ರಿಂದ ಗಂಡು ಆನೆ ತೂಕ ಏನಾಗುತ್ತೆ, ಆ ಹೆಣ್ಣು ಆನೆ ತೂಕದ ಮೇಲೆ ಕಡಿಮೆ ಆಗುತ್ತೆ. ಹಾಗಾಗಿ ಮಿಲನ ಕ್ರಿಯೆಯಲ್ಲಿ ಹೆಣ್ಣು ಆನೆ ಸಹಕರಿಸೋದಕ್ಕೆ ತುಂಬ ಅನುಕೂಲ ಆಗುತ್ತೆ. ಹಾಗಾಗಿ ಏನಾಗುತ್ತೆ, ನೀರಲ್ಲಿ ಅವು ಈ ಕ್ರಿಯೆಯನ್ನು, ಮಿಲನ ಕ್ರಿಯೆಯನ್ನು ಮಾಡ್ತವೆ. ಬೆಟ್ಟವನ್ನು ಹತ್ತುವಾಗ ಮತ್ತೊಂದು ಮುಖ್ಯ ಅಂತಂದರೆ ನಾವು ಯಾವಾಗಲೂ ಬಾಗಿ ನಡೀತೀವಿ. ಯಾಕೆ ಹೀಗೆ ಅಂತ ಯೋಚನೆ ಮಾಡಿದ್ದೀರಾ? ನೋಡಿ, ಇಲ್ಲಿ ಕೆಳಗಡೆ ಇರೋ ವ್ಯಕ್ತಿ ಬಾಗಿ ನಡೀತಾ ಇದ್ದಾನೆ ಬೆಟ್ಟ, ಅಲ್ಲೇ ಮೇಲ್ಗಡೆ ಇರೋನು ಕೂಡ ಬಾಗ್ತಾ ಇದ್ದಾನೆ. ಯಾಕೆ ಅಂತಂದರೆ ನಮ್ಮ ದೇಹದಲ್ಲಿ ಒಂದು ಕೇಂದ್ರ, ನಮ್ಮ ದೇಹದ ಮುಖಾಂತರ ಒಂದು ಗುರುತ್ವಾಕರ್ಷಣ ಒಂದು ರೇಖೆ ಹೊರಡ್ತಾ ಇರುತ್ತೆ, ಅದು ಯಾವಾಗಲೂ ಲಂಬವಾಗಿರುತ್ತೆ, ಹೌದ್ರಾ? ಈಗ ನಾವು ಬಾಗ್ದಾಗ ಏನಾಗುತ್ತೆ, ಆ ರೇಖೆ ನಮ್ಮ ಪಾದಗಳ ನಡುವೆ ಇರುತ್ತೆ. ಈ ಮೂಲಕ ದೇಹ ಆ ಲಂಬ ರೇಖೆಯನ್ನು ಸಮತೋಲನ ಮಾಡುವಂಥ, ಅದರ ಸ್ಥಿರತೆಯನ್ನು ಹೊಂದುವಂಥ ಒಂದು ಪ್ರಯತ್ನ ಮಾಡುತ್ತೆ. ಬಾಗೋದ್ರ ಮೂಲಕ ನಾವು ಬಾಗ್ದಾಗ ಏನಾಗುತ್ತೆ, ಆ ಲಂಬ ರೇಖೆ ಹಾಗೇ ಇರುತ್ತೆ. ಹಾಗಾಗಿ ಆ ದೇಹದ ಸಮತೋಲನ ಮತ್ತು ಸ್ಥಿರತೆಯನ್ನು ಕಾಯ್ದುಕೊಳ್ಳೋದಕ್ಕೋಸ್ಕರ ನಾವು ಬಾಗಬೇಕಾಗುತ್ತೆ. ಬಾಗದೇ ಇದ್ದರೆ ಬೀಳ್ತೀವಿ. ಹಾಗೆ ಬಸ್ನಲ್ಲಿರುವಂಥ ವ್ಯಕ್ತಿ ರನ್ನಿಂಗ್ ಬಸ್ಸಿಂದ ಜಂಪ್ ಮಾಡಿದಾಗ ಏನಾಗ್ತಾನೆ, ಮುಗ್ಗರಿಸ್ತಾನೆ. ಅವನು ತಕ್ಷಣ ನಿಂತರೆ ಏನಾಗುತ್ತೆ, ಮುಗ್ಗರಿಸ್ತಾನೆ. ಯಾಕೆ? ಈಗ ಓಡ್ತಿರುವಾಗ ಬಸ್ಸಿನೊಂದಿಗೆ ಸ್ವಲ್ಪ ಒಂದು 4 ಹೆಜ್ಜೆ ಗಾಡಿ ಇಳಿದ್ರೆ ಅಂದರೆ 4 ಹೆಜ್ಜೆ ಓಡಬೇಕು. ಆದರೆ ಓಡದೇ ಇದ್ದರೆ ಏನಾಗುತ್ತೆ, ಓಡದೇ ಇದ್ದರೆ ತಾವು ಮುಗ್ಗರಿಸಿ ಬೀಳ್ತೀರಿ. ಕಾರಣ ಇಷ್ಟೆ. ಏನಪ್ಪ ಅಂದರೆ, ವ್ಯಕ್ತಿ ಚಲಿಸುವ ಬಸ್ಸಿನಲ್ಲಿರುವಾಗ ಬಾಹ್ಯ ಪ್ರಯೋಗವು ಅವನ ದೇಹದ ಮೇಲೆ ಮುಮ್ಮುಖವಾಗಿ ವರ್ತನೆ ಮಾಡುತ್ತೆ.
ವ್ಯಕ್ತಿಯು ಬಸ್ಸಿನಿಂದ ಹೊರಗೆ ಜಿಗಿದಾಗ ಅದೇ ಬಲ ಪ್ರಯೋಗ ಆಗೋದ್ರ ಮೂಲಕ ಏನಾಗುತ್ತೆ, ವ್ಯಕ್ತಿ ಮುಗ್ಗರಿಸ್ತಾನೆ. ನೋಡಿ, ರನ್ನಿಂಗ್ ಬಸ್ಸಲ್ಲಿಂದ ನೀವು ಜಂಪ್ ಮಾಡೋ ಟೈಮಲ್ಲಿ ಈ ಬಾಹ್ಯ ಬಲಪ್ರಯೋಗ ಏನಿದೆ ವ್ಯಕ್ತಿಯನ್ನು ಮುಗ್ಗರಿಸುವಂತೆ ಮಾಡುತ್ತೆ. ಹಾಗಾಗಿ 4 ಹೆಜ್ಜೆ ಮುಂದೆ ಓಡಿದರೆ ಬಸ್ ಜೊತೆಗೆ ಆವಾಗೇನಾಗುತ್ತೆ, ಮೂಮೆಂಟಮ್ ಬ್ರೇಕ್ ಆಗಲ್ಲ, ಸಡನ್ ಬ್ರೇಕ್ ಆಗಲ್ಲ, ಬಾಹ್ಯ ಪ್ರಯೋಗ ಆಗಲ್ಲ, ತಾವು ಬೀಳೋ ಚಾನ್ಸು ಕಡಿಮೆ ಇರುತ್ತೆ. ನೋಡಿ, ಈ ಬಿಸಿನೀರನ್ನು ಅತಿಯಾದಂಥ ಬಿಸಿಯಾದಂಥ ದ್ರವವನ್ನು ಗಾಜಿನ ಲೋಟದಲ್ಲಿ ಹಾಕಿದಾಗ ಅದು ಕೆಲವೊಮ್ಮೆ ಬಿರುಕು ಬಿಡುತ್ತವೆ ಗಾಜಿನ ಲೋಟಗಳು. ಕಾರಣ ಏನು ಅಂದರೆ ಭಾಳ ಸುಲಭ ಇದೆ. ಗಾಜಿನ ಲೋಟದೊಳಗೆ ಅತಿ ಬಿಸಿ ದ್ರವವನ್ನು ಸುರಿದಾಗ ಏನಾಗುತ್ತೆ, ಒಳಪದರ ಹಿಗ್ಗುತ್ತದೆ. ಆದರೆ ಗಾಜಿನ ಹೊರಪದರಕ್ಕೆ ಉತ್ತೇಜನದ ಕಾರಣ ಹಿಗ್ಗೋದಿಲ್ಲ. ಒಳಗಿನ ಪದರ ಏನಾಗುತ್ತೆ, ಅದು ಹಿಗ್ಗುತ್ತೆ. ಆದರೆ ಹೊರಗಿನ ಪದರಕ್ಕೆ ಅದೇನಿರಲ್ಲ ಅಂತಂದರೆ ಆ ಕ್ರಿಯೆಗೆ ಅದು ಒಳಪಡೋದಿಲ್ಲ. ಯಾಕಂದರೆ ಅದಕ್ಕೆ ಆ ಉಷ್ಣಾಂಶ ತಟ್ಟೋದಿಲ್ಲ. ಈ ಎರಡೂ ಪದರಗಳ ನಡುವಿನ ಹಿಗ್ಗುವಿಕೆಯ ವ್ಯತ್ಯಾಸದಿಂದ ಏನಾಗುತ್ತೆ, ಗಾಜಿನ ಲೋಟ ಬಿರುಕು ಬಿಡುತ್ತೆ. ಮುಂದಿನ ಪ್ರಶ್ನೆ ಹೋಗೋಣ. ಬೋರ್ವೆಲ್ನಲ್ಲಿ ನೀರು ನೋಡಿದಿರಿ, ಕೆಲವು ಬೇಸಿಗೆಯಲ್ಲಿ ತಂಪಾಗಿರುತ್ತೆ, ಆದರೆ ಚಳಿಗಾಲದಲ್ಲಿ ಅದರಿಂದ ಬಿಸಿಯಾದಂತಹ ನೀರು ಬರ್ತಾ ಇರುತ್ತೆ. ಕಾರಣ ಏನು, ಯಾಕೆ ಅಂತಂದರೆ ಭಾಳ ಸಿಂಪಲ್ ಆಗಿದೆ ಸ್ನೇಹಿತರೆ. ಭೂಮಿಯ ಅಂತರಾಳದಲ್ಲಿನ ಉಷ್ಣಾಂಶ ಹಾಗೆ ಭೂಮಿಯ ಮೇಲ್ಗಡೆ ಇರುವಂಥ ಉಷ್ಣಾಂಶದಲ್ಲಿ ವ್ಯತ್ಯಾಸ ಇರುತ್ತೆ. ನೋಡಿ, ಚಳಿಗಾಲದಲ್ಲಿ ನಾವು ಚಳಿಯನ್ನು ಫೀಲ್ ಮಾಡ್ಬೋದಾದರೂ ಭೂಮಿಯ ಆಳದಲ್ಲಿ ಉಷ್ಣಾಂಶ ಏನಿರುತ್ತೆ ಹೀಟಾಗಿಯೇ ಇರುತ್ತೆ. ಹಾಗಾಗಿ ನಮಗೇನು ಅನ್ನಿಸುತ್ತೆ, ಓ ಬಿಸಿ ನೀರು ಹೊರಟಿದೆ ಅಂತ ಅನಿಸುತ್ತೆ. ಹಾಗೆಯೇ ಬೇಸಿಗೆಯಲ್ಲಿ ಉಷ್ಣಾಂಶ ಭೂಮಿ ಮೇಲೆ ಮೇಲ್ಮುಖ ಹೆಚ್ಚಿರುತ್ತೆ, ಆದರೆ ಭೂಮಿಯ ಆಳದಲ್ಲಿ ತಂಪಾಗಿರುತ್ತೆ. ಹಾಗಾಗಿ ನೀರೆತ್ತಿದಾಗ ನಾವೇನು ಫೀಲ್ ಮಾಡ್ತೀವಿ, ಓ ನಾರ್ಮಲಿ ಸ್ವಲ್ಪ ವಾಟರ್ ಕೋಲ್ಡ್ ಬರ್ತಾ ಇದೆ ಅಂತ ಫೀಲ್ ಮಾಡ್ತೀವಿ. ಇದಕ್ಕೆ ವ್ಯತ್ಯಾಸ ಏನಂದರೆ ಉಷ್ಣಾಂಶದ ವ್ಯತ್ಯಾಸ, ಭೂಮಿಯ ಒಳಗಿನ ಆಳದಲ್ಲಿನ ಉಷ್ಣಾಂಶದ ವ್ಯತ್ಯಾಸ ಹಾಗೆ ಹೊರಗಿನ ವ್ಯತ್ಯಾಸ ನಮಗೆ ಆ ಫೀಲನ್ನು ಕೊಡುತ್ತೆ. ಬಿಸಿಲು ಮಳೆ ನಂತರ ಕಾಮನಬಿಲ್ಲು ಕಾಣಿಸುತ್ತೆ. ಈ ನೋಡಿ, ಬಿಸಿಲು ಮಳೆ ನಂತರ ಏನಾಗುತ್ತೆ, ಕಾಮನಬಿಲ್ಲು ಮೂಡೋದಕ್ಕೆ ಕಾರಣ ಏನು ಅಂತ ಹೇಳೋದಾದರೆ ಸುಲಭ ಇದೆ. ಬಿಸಿಲು ಮಳೆ ಅಂದರೆ ಬಿಸಿಲು ಇದೆ, ಅದೇ ಸಂದರ್ಭದಲ್ಲಿ ಮಳೆ ಸುರಿಯುತ್ತೆ. ಮಳೆ ಸುರಿದಾಗ ಏನಾಗುತ್ತೆ, ಮಳೆ ನಂತರ ಹನಿಗಳು, ಮಳೆಯ ಹನಿಗಳು ವಾತಾವರಣದಲ್ಲಿ ತೇಲ್ತಾ ಇರುತ್ತೆ. ಸೂರ್ಯನ ಕಿರಣಗಳು ಏನು ಮಾಡುತ್ತೆ, ಅವುಗಳ ಮೂಲಕ ಹಾದು ಹೋಗುತ್ತೆ. ಆವಾಗ ಅಶ್ರಕದಂತೆ ಅದು ಕೆಲಸ ಮಾಡುತ್ತೆ. ಆವಾಗ ಬೆಳಕು ವಕ್ರೀಭವನ ಕ್ರಿಯೆಗೆ ಒಳಪಟ್ಟು ಈ ಕಾಮನ ಬಿಲ್ಲು ಉಂಟಾಗುತ್ತೆ.
ಹಾಗೆಯೇ ಸೋಡಾ ಪೆಪ್ಸಿ ಬಾಟಲ್ ತೆರೆದಾಗ ಅದರಿಂದ ಹೊಗೆಯಂಥ ಅನಿಲ ಹೊರಗಡೆ ಬರುತ್ತೆ, ಗ್ಯಾಸ್ ತಕ್ಷಣ ಬರುತ್ತೆ. ಆ ಗ್ಯಾಸ್ ಯಾವುದು ಅಂದರೆ ನೋಡಿ, ಸೋಡಾ ಅಥವಾ ಪೆಪ್ಸಿ ಬಾಟಲ್ನಲ್ಲಿ ಏನು ಮಾಡಿರ್ತಾರೆ ಅಂದರೆ ಇಂಗಾಲ ಡೈಆಕ್ಸೈಡನ್ನ ಬಳಸಿರ್ತಾರೆ. ಸೋಡಾ ಸೀಸವನ್ನು ನೀವು ಸಡನ್ನಾಗಿ ಓಪನ್ ಮಾಡಿದಾಗ ಹೆಚ್ಚು ಒತ್ತಡದಲ್ಲಿ ಕರಗಿದಿರುವಂಥ ಇಂಗಾಲ ಡೈಆಕ್ಸೈಡ್ ಅನಿಲ ಏನು ಮಾಡುತ್ತೆ, ರಭಸದಿಂದ ಹೊರಗಡೆ ಬರುತ್ತೆ. ಹಾಗಾಗಿ ಇಂಗಾಲ ಡೈಆಕ್ಸೈಡ್ನ ಬಣ್ಣ ವಾಸನೆ ಇಲ್ಲದ ಅನಿಲ ಆದ್ದರಿಂದ ಆದರೆ ಅದು ವಾಯುಗಿಂತಲೂ ಭಾರ ಆಗಿದೆ. ಈ ಅನಿಲವನ್ನು ದ್ರವ ಮತ್ತು ಘನರೂಪಕ್ಕೆ ತರಬಹುದಾಗಿರುತ್ತೆ. ಘನರೂಪಕ್ಕೆ ತಂದರೆ ಅದು ಒಣ ಮಂಜುಗಡ್ಡೆ ಅಂತ ಹೇಳ್ತಾರೆ. ಏನೇ ಇರಲಿ ಸ್ನೇಹಿತರೆ, ಏನಾಗುತ್ತೆ ಅಂತಂದರೆ ಈ ಸಪ್ರೆಸ್ಡ್ ಅದೇನಿರುತ್ತಲ್ಲ ಇಂಗಾಲ ಡೈಆಕ್ಸೈಡು ಸೋಡಾದ ಬಾಟ್ಲಿಯಲ್ಲಿರುತ್ತೆ. ಅದನ್ನು ಓಪನ್ ಮಾಡಿದ ತಕ್ಷಣ ಏನು ಮಾಡುತ್ತೆ, ಅದು ಹೊರಬರುತ್ತೆ. ಮತ್ತೊಂದು ಮಾತು ಹೇಳ್ತೀನಿ, ಇಂತಹದೇ ನಾವು ಮಾಡಿರೋಂಥ ವೀಡಿಯೋಗಳ ಲಿಂಕನ್ನು, ಸುಮಾರು ಒಂದು 30 ವೀಡಿಯೋಗಳ ಲಿಂಕನ್ನು ನಾನು ನಿಮಗೆ ಕಾಮೆಂಟ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿದ್ದೀನಿ. ದಯವಿಟ್ಟು ಅವುಗಳನ್ನು ಇಷ್ಟು ಇಂಟ್ರೆಸ್ಟ್ ಇದ್ದಂದರೆ ನೋಡಿ. ವಾಸನೆ ಇಲ್ಲದಂಥ ಈ ಅನಿಲ ಏನು ಮಾಡುತ್ತೆ, ತಕ್ಷಣ ಬಾಹ್ಯಕ್ಕೆ ಹೊರಗಡೆ ಕಡಿಮೆ ಹೆಚ್ಚು ಒತ್ತಡ ಪ್ರದೇಶದಿಂದ ಕಡಿಮೆ ಒತ್ತಡ ಪ್ರದೇಶ ಕಡೆ ಮುನ್ನುಗ್ಗುತ್ತೆ. ಹಾಗೆ ನಮಗೆ ಇರುತ್ತೆ ಆ ಡೈಆಕ್ಸೈಡ್, ಇಂಗಾಲದ ಡೈಆಕ್ಸೈಡ್ ಅಂತ ಗೊತ್ತಾಯಿತು. ಈಜುಕೊಳದಲ್ಲಿ ಹೊರಗಡೆ ನಿಂತು ನೀವು ನೋಡಿದಾಗ ಆಳ ಕಡಿಮೆ ಅಂತ ಅನಿಸುತ್ತೆ, ಸ್ವಲ್ಪ ಆಳದಲ್ಲಿದೆ ಅಂತ ಅನಿಸುತ್ತೆ. ಆದರೆ ತುಂಬ ಉದಾಹರಣೆಗೆ 15ರಿಂದ 20 ಅಡಿ ಆಳ ಇರುವಂಥ ಸ್ವಿಮ್ಮಿಂಗ್ ಪೂಲು ಕೇವಲ 4-5 ಅಡಿ ಆಳದಷ್ಟು ಕಣ್ಣಿಗೆ ಗೋಚರ ಆಗುತ್ತೆ ಸ್ವಿಮ್ಮಿಂಗ್ ಪೂಲ್ ಮೇಲೆ ನಿಂತ್ಕೊಂಡು ನೋಡಿದಾಗ. ಯಾಕೆ ಹೀಗೆ ಅಂತ ಅನಿಸಿದರೆ ನೋಡಿ, ಬೆಳಕಿನ ಕಿರಣಗಳು ಒಂದು ಮಾಧ್ಯಮದಿಂದ ಇನ್ನೊಂದು ಮಾಧ್ಯಮಕ್ಕೆ ಪ್ರವೇಶಿಸುವಾಗ ತುಸು ಬಾಗುತ್ತೆ, ಬೆಂಡಿಂಗ್ ತಗೊಳ್ಳುತ್ತೆ. ಹಾಗಾಗಿ ವಾಯುಮಂಡಲವು ಕೂಡ ಕಡಿಮೆ ಸಾಂದ್ರತೆಯುಳ್ಳ ಮಾಧ್ಯಮವಾದರೆ ನೀರು ಹೆಚ್ಚು ಸಾಂದ್ರತೆಯುಳ್ಳ ಮಾಧ್ಯಮ. ಅಂದರೆ ವಾಯುಮಂಡಲದಲ್ಲಿ ಸಾಂದ್ರತೆ ಏನಿರುತ್ತೆ ಕಡಿಮೆ ಇರುತ್ತೆ, ಡೆನ್ಸಿಟಿ, ಆದರೆ ನೀರಿನಲ್ಲಿ ಹೆಚ್ಚಿರುತ್ತೆ. ಹಾಗಾಗಿ ಈ ಬೆಳಕಿನ ಪಥದಲ್ಲಿ ಬಾಗುವಿಕೆ ಕಾರಣದಿಂದಾಗಿ ಏನಾಗುತ್ತೆ, ಈಜುಕೊಳದ ತಳ ಇರುವುದಕ್ಕಿಂತ ತುಸು ಮೇಲೆ ನಮಗೆ ಕಣ್ಣಿಗೆ ಗೋಚರ ಆಗುತ್ತೆ ಅಲ್ವಾ ಸ್ನೇಹಿತರೆ? ಈಗ ಮುಂದಿನ ಪ್ರಶ್ನೆ ಹೋಗೋಣ. ಚಳಿಗಾಲದಲ್ಲಿ ಉಸಿರು ಬಿಟ್ಟಾಗ ನೋಡಿ, ಇಲ್ಲಿ ವ್ಯಕ್ತಿ ಉಸಿರು ಬಿಡ್ತಿದ್ದಾನೆ, ಅದು ನಮಗೆ ಕಣ್ಣಿಗೆ ಗೋಚರ ಆಗುತ್ತೆ. ಹಾಗೆಯೇ ಸ್ನೇಹಿತರೆ, ಏನಾಗುತ್ತೆ ಅಂತಂದರೆ ಈ ಚಳಿಗಾಲದಲ್ಲಿ ನಾವು ಉಸಿರನ್ನು ಬಿಟ್ಟಾಗ ಏನಾಗುತ್ತೆ, ಅದು ಒಂದು ರೀತಿ ಹವಾದ ರೀತಿಯಲ್ಲಿ, ಗಾಳಿಯ ರೀತಿಯಲ್ಲಿ, ಒಂದು ಹೊಗೆಯ ರೀತಿಯಲ್ಲಿ ನಮಗೆ ಕಣ್ಣಿಗೆ ಕಾಣುತ್ತೆ. ಆದರೆ ಬೇಸಿಗೆಯಲ್ಲಿ ಇದೇ ರೀತಿ ಪ್ರಮಾಣದ ಹೊಗೆ ನಮ್ಮ ಬಾಯಿಂದ ಬರೋದಿಲ್ಲ. ನಾವೇನು ಅಂದ್ಕೊಳ್ತೀವಿ, ಇದಕ್ಕೆ ಸಮಸ್ಯೆ ಏನು ಅಂತ ನೋಡೋದಾದರೆ ಭಾಳ ಸುಲಭವಾದಂಥ ಒಂದು ವಿಚಾರ ಇದೆ. ನಾವು ಉಸಿರಿನಲ್ಲಿದ್ದಂಥ ನೀರಿನ ಬಾಷ್ಪ ಏನಾಗುತ್ತೆ, ಚಳಿಗಾಲದಲ್ಲಿ ತತ್ಕ್ಷಣ ಚಿಕ್ಕ ಕಣಗಳಾಗಿ ರೂಪುಗೊಳ್ಳುತ್ತೆ. ಹಾಗಾಗಿ ಅದು ನಮಗೆ ಹೊಗೆಯ ರೀತಿಯಲ್ಲಿ ಭಾಸ ಆಗುತ್ತೆ. ಆದರೆ ಬೇಸಿಗೆಯಲ್ಲಿ ಅದೇ ರೀತಿ ನಾವು ಉಸಿರಾಡಿದರೂ ಕೂಡ ಏನಾಗುತ್ತೆ, ಅದು ಕಣ್ಣಿಗೆ ಕಂಡು ಬರೋದಿಲ್ಲ. ಯಾಕಂತಂದರೆ ಅವು ಆವಿಯಾಗಿಬಿಡುತ್ತೆ.
ಬೇಸಿಗೆಯಲ್ಲಿರುವಂಥ ಉಷ್ಣಾಂಶಕ್ಕೆ ಏನಾಗುತ್ತೆ, ಅವು ಆವಿಯಾಗಿ ಕಂಡುಬರುತ್ತೆ. ಹಾಗೆ ಕಬ್ಬಿಣದ ಚಿಕ್ಕ ಗುಂಡನ್ನು ನೀರಿನಲ್ಲಿ ಸುಲಭವಾಗಿ ಮುಳುಗುತ್ತೆ. ನೋಡಿ, ಸಣ್ಣದೊಂದು ಕಬ್ಬಿಣದ ತುಣುಕ ಹಾಕಿ ನೀರಲ್ಲಿ ಮುಳುಗುತ್ತೆ. ಆದರೆ ದೊಡ್ಡ ಹಡಗು ತೇಲುತ್ತೆ. ಅದರಲ್ಲೂ ಕೂಡ ಕಬ್ಬಿಣ ಅಂಶ ಇದ್ದರೂ ಕೂಡ ಅದು ತೇಲುತ್ತೆ. ಕಾರಣ ಏನು ಅಂದರೆ, ಕಬ್ಬಿಣದ ಗುಂಡು ತನ್ನ ತೂಕಕ್ಕಿಂತಲೂ ಕಡಿಮೆ ತೂಕದ ನೀರನ್ನು ವಿಸ್ಥೇಪನೆಗೊಳ್ಳುತ್ತೆ. ಅಂದರೆ ಕಬ್ಬಿಣದ ಗುಂಡು ತನ್ನ ತೂಕಕ್ಕಿಂತ ಕಡಿಮೆ ತೂಕದ ನೀರನ್ನು ಏನು ಮಾಡುತ್ತೆ, ವಿಸ್ಥೇಪನೆಗೊಳ್ಳುವುದರಿಂದ ಮುಳುಗುತ್ತೆ. ಆದರೆ ಹಡಗಿನಲ್ಲಿ ಮುಳುಗಿದ ಭಾಗ ಏನಾಗುತ್ತೆ, ಹಡಗಿನ ತೂಕದಷ್ಟೇ ನೀರನ್ನು ಸ್ಥಾನಪಲ್ಲಟಗೊಳಿಸೋದ್ರಿಂದ ಏನಾಗುತ್ತೆ, ಈ ಪ್ರಭಾವ ಉಂಟಾಗೋದಿಲ್ಲ. ಏನಾಗುತ್ತೆ, ಈ ಹಡಗಿನಲ್ಲಿ ಏನು ಭಾಗ ಮುಳುಗಿರುತ್ತಲ್ಲ, ಆ ಭಾಗ ಏನು ಮಾಡುತ್ತೆ, ಅಷ್ಟು ನೀರನ್ನು ಹೊರಗಡೆ ಹಾಕಿರುತ್ತೆ. ಹಾಗಾಗಿ ಅದೇನಾಗಲ್ಲ, ಮುಳುಗೋದಿಲ್ಲ. ನೀರಿನ ಅಸ್ತಂಗತ ವಿಕಾಸ ಅಂತ ಹೇಳ್ತಾರೆ. ಏನಿದು ಅಸ್ತಂಗತ ವಿಕಾಸ ಅಂದರೆ, ಇದು ಭಾಳ ಇಂಪಾರ್ಟೆಂಟ್ ಇಂಪ್ಯಾಕ್ಟನ್ನು ಕ್ರಿಯೇಟ್ ಮಾಡುತ್ತೆ. ಯಾವುದೇ ವಸ್ತು ವಿಕಾಸ ಆಗುತ್ತೆ, ವಿಕಸ ಆಗುತ್ತೆ ಅಂದರೆ ಅದು ಹಿಗ್ಗುತ್ತೆ, ಒಂದು ಸ್ವಲ್ಪ ಜಾಸ್ತಿ ಆಗುತ್ತೆ. ಉಷ್ಣಾಂಶವನ್ನು ಕಡಿಮೆ ನೀಡಿದಾಗ ಅದು ಸಂಕುಚನಗೊಳ್ಳುತ್ತೆ. ಆದರೆ ನೀರು ಮಾತ್ರ 0 ಡಿಗ್ರಿಯಿಂದ 4 ಡಿಗ್ರಿವರೆಗೆ ಉಷ್ಣಾಂಶವನ್ನು ಹೆಚ್ಚಿಸಿದಾಗ ವಿಕಸವಾಗುವ ಬದಲು ಸಂಕುಚಿತ ಆಗುತ್ತೆ. ಅಂದರೆ ಸುಮಾರಾಗಿ ಏನಾಗುತ್ತೆ, ಉಷ್ಣಾಂಶ ಕೊಟ್ಟಾಗ ಅದೇನಾಗುತ್ತೆ, ಅದರಲ್ಲೂ ಕೂಡ 0 ಡಿಗ್ರಿಯಿಂದ 4 ಡಿಗ್ರಿ ಈ ನಡುವಿನ ಹಂತದಲ್ಲಿ ಏನಾಗುತ್ತೆ, ವಿಕಸವಾಗುವ ಬದಲು ಸಂಕುಚಿತ ಆಗುತ್ತೆ. 4 ಡಿಗ್ರಿಯಿಂದ 0 ಡಿಗ್ರಿವರೆಗೆ ಉಷ್ಣಾಂಶವನ್ನು ಕಡಿಮೆ ಮಾಡಿದಾಗ ಸಂಕುಚನವಾಗುವ ಬದಲು ಅದೇನಾಗುತ್ತೆ, ವಿಕಾಸ ಆಗುತ್ತೆ. ಇಂತಹ ನೀರಿನ ಗುಣ ಅಸಂಬದ್ಧ ವಿಕಾಸಕ್ಕೆ ಕಾರಣ. ಹಾಗಾಗಿ 0 to 4 degree ಉಷ್ಣಾಂಶ ಹೆಚ್ಚಿಸಿದಾಗ ರಿವರ್ಸ್ ಆಗಿ ಅದು ಎಫೆಕ್ಟನ್ನು ಕ್ರಿಯೇಟ್ ಮಾಡುತ್ತೆ. ಹಾಗಾಗಿ ನೀರಿನ ಅಸಂಬದ್ಧ ಗುಣ ವಿಕಾಸ ಅಥವಾ ಅಂತ ಹೇಳ್ತಾರೆ. ನೀರಿನ ಗರಿಷ್ಠ ಸಾಂದ್ರತೆ ಇರುವುದು 4 ಡಿಗ್ರಿ ಸೆಂಟಿಗ್ರೇಡ್ನಲ್ಲಿ ಅನ್ನೋದು ಬಹಳ ಮಹತ್ವದ ವಿಷಯ. ಲಾಸ್ಟ್ ಪ್ರಶ್ನೆಯನ್ನು ತಗೊಳ್ತಾ ಇದ್ದೀನಿ. ವಿದ್ಯುತ್ ಬಲ್ಬ್ನಲ್ಲಿ ಫಿಲ್ಮೆಂಟ್ ಸುಟ್ಟು ಹೋಗೋದಿಲ್ಲ. ನೀವು ಏನೇ ಆಗಿ ಎಷ್ಟು ಉಷ್ಣಾಂಶ ಆದರೂ ಅದು ಕಡಿದು ಹೋಗುತ್ತೆ, ಆದರೆ ಅದು ಪೂರ್ಣ ಪ್ರಮಾಣದಲ್ಲಿ ಫಿಲ್ಮೆಂಟ್ ಏನಾಗಲ್ಲ, ಅದು ಸುಟ್ಟು ಹೋಗೋದಿಲ್ಲ. ಯಾಕೆ ಅಂತ ನೋಡೋದಾದರೆ, ವಿದ್ಯುತ್ ಬಲ್ಬ್ನಲ್ಲಿ ಟಂಗ್ಸ್ಟನ್ ಫಿಲ್ಮೆಂಟ್ ಇರುತ್ತೆ. ಇದು ಕರಗುವ ಬಿಂದು 3410 ಡಿಗ್ರಿ ಸೆಲ್ಸಿಯಸ್. ಆದರೆ ಅದು ಬೆಳಕನ್ನು ನೀಡಲು ಬೇಕಾಗೋದು 2700 ಡಿಗ್ರಿ ಸೆಲ್ಸಿಯಸ್. ಅಲ್ಲದೆ ಬಲ್ಪಿನಲ್ಲಿ ಜಡ ಅನಿಲ ಕೂಡ ತುಂಬಿರುತ್ತಾರೆ. ಆದ್ದರಿಂದ ಅದಕ್ಕೆ ಆಮ್ಲಜನಕದ ಏನು ಸಿಗೋದಿಲ್ಲ, ಹರಿವು ಸಿಗೋದಿಲ್ಲ. ಈ ಮೂಲಕ ಏನಾಗುತ್ತೆ, ಒಂದು ಸುಟ್ಟು ಹೋಗೋದಕ್ಕೆ ವಸ್ತು ಬೇಕಾದಂಥ ಆಮ್ಲಜನಕದ ಹರಿವು ಕೂಡ ಸಿಗೋಲ್ಲ. ಹಾಗೆಯೇ ಅದರ ಕರಗುವ ಬಿಂದು ಕೂಡ ಹೆಚ್ಚಿರೋದ್ರಿಂದ ಏನಾಗುತ್ತೆ, ಈ ಫಿಲ್ಮೆಂಟ್ ಯಾವ ಕಾರಣಕ್ಕೂ ಕೂಡ ಸುಟ್ಟೋಗೋದಿಲ್ಲ, ಅದು ಕಡ್ದೋಗುತ್ತೆ ಅಷ್ಟೇ. ಹಾಗಾಗಿ ನೋಡಿ ಸ್ನೇಹಿತರೆ, ಇಂಥ ಸಾಕಷ್ಟು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ಸ್ಗಳು ತಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಕೆಳಗಡೆ ಇರುವಂಥ ಶೇರ್ ಬಟನ್ನ ಕ್ಲಿಕ್ ಮಾಡೋದ್ರ ಮೂಲಕ ತಾವು ನೆರವಿಗೆ ಬರ್ತೀರಿ, ಈ ವಿಡಿಯೋ ಸಾಕಷ್ಟು ಜನಕ್ಕೆ ಮುಟ್ಟೋದಕ್ಕೆ ಕಾರಣ ಆಗ್ತೀರಿ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ನಿಮ್ಮ ಮೇಲೆ ಭರವಸೆ ಇದೆ, ಹುಸಿಗೊಳಿಸೋದಿಲ್ಲ ಅಂದ್ಕೊಂಡಿದ್ದೀನಿ. That's it. Thank you for watching. Comment ಬಾಕ್ಸಲ್ಲಿ ಕಾಮೆಂಟ್ ಹಾಕಿ ಸಪೋರ್ಟ್ ಮಾಡಿ. Thank you.